ನಮ್ಮಪ್ಪ ಒಳ್ಳೆಯವ್ರಿದ್ರಿ.
ಹಾಂ,
ನಮ್ಮಪ್ಪಗೆ ಈ ಥರ ಆಗಬಾರ್ದಾಗಿತ್ತು. ನಮ್ಮಪ್ಪ ಹಿಂಗೆ ಆದವ್ರಿಗೆ ತಕ್ಕ ಶಿಕ್ಷೆ ಕೊಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೊಂದೇನಿಲ್ಲ.
ಏನಾಗಿದೆ? ಯಾರ ಮೇಲೆ ಅನುಮಾನ ಏನು?
ಅದೇ ಪಿಂಟು ಅವ್ರು ಕೇಳ್ರಿ, ಅವ್ರ ಮೇಲೆ ಅನುಮಾನ.
ನನ್ನ ಹೆಸರು ರಿಯಲಿ
ಈಗ ಎಲ್ಲಾ ಎಲ್ಲಾ ಬಿಟ್ಟು ನಿಮ್ ತಂದೆ ಜನರ ಸೇವೆ ಮಾಡ್ತೇನೆ ಅಂತ ಮುಂದೆ ಬಂದಿದ್ರು.
ಪಿಂಟು ಅಗ್ರಖೇಡ ಅಂದವ್.
ಹಾಂ ರೀ,
ನನ್ನ ಹೆಸರು ರಿಯಲಿ ಪ್ರಕಾಶ್ ಅದ ನೋಡ್ರಿ.
ಹಾ, ತಡಮ.
ಹಾಂ
ಹಾ, ಈಗ ಸೇವೆ ಮಾಡಕ್
ಆತು.
ಸೇವೆ ಮಾಡತ್ತಿದ್ರು
ಬಂದವ್ರಿಗೆ ಅವಕಾಶ ಕೊಡ್ಲಿಲ್ಲ.
ಹ್ಞೂ, ಅವಕಾಶ ಕೊಡಲಿಲ್ಲ ಸೇವೆ ಮಾಡಾಕ್ರಿ ಜನ.
ಸಮಾಜ ಸೇವೆ.
ನಿಮ್ ತಂದೆಯವರೇ ಇಲ್ಲಂಗ ಆಗ್ಬಿಡ್ತಲ್ಲ ಈಗ.
ಅದಕ್ಕೆ ನೀವೇ ಯಾರು ರೀ
ಏನಾಗ್ಬೇಕಂತೀರಿ ಅವ್ರಿಗೆ? ಅವ್ರಿಗೆ ಪಿಂಟುಗೆ ಅವ್ರಿಗೆ?
ಅವರು? ಮೊದ್ಲು ಅವರು ಒಳ್ಳೆನೇ ಆಗ್ಬೇಕಾಗಿತ್ತು ರೀ. ಮೊದ್ಲಿನ ನಮ್ಮ ಅಕ್ಕನ ಗಂಡಂದ್ರಿ ಮೊದಲಿನ ವಾಗ್ದಾನ ಕೊಟ್ಟಿದ್ರಿ ಅವರು, ಅವ್ರ ಮೈದುನ ಆಗ್ಬೇಕಾಗಿತ್ತು ರೀ.
ಹಾಂ ಹಾಂ ಹಾಂ.
ಹೀಗಾಗಿ ಅವ್ರವ್ರು ಏನಿತ್ತು ಅಂತ ನಮ್ಗೆ ಗೊತ್ತಿಲ್ಲ ರೀ.
ನಿಮಗೆ ಇವರ ಮಾಡ್ಯಾರಂತ ಏನಾರ ಸಂಶಯ ಏನಾರು ಬೇರೆ?
ಅದೇ ಅವ್ರ ಮೇಲೆ ರೀ, ಮತ್ತೊಂದು ಏನಿಲ್ಲ ರೀ.
ಅದು ಹೆಂಗೆ ಸಂಶಯ, ಏನು ಸಂಶಯ?
ನಾ ಅದು ನಮ್ಮ ಅಪ್ಪಂದು ಸ ಟೇಟಸ್ ಇಟ್ಟಾರೆ.
ಸ್ಟೇಟಸ್ ಮ್ಯಾಗ ನಾವು ಸ್ಟೇಟಸ್ ಮ್ಯಾಗ ಇಟ್ಟಿದ್ರ ಮ್ಯಾಗ ಕೊಡ್ತೇವ್ರಿ ನಾವು.
ನಮ್ಮ ಅಪ್ಪರು ಸ ಕರೆಕ್ಟ್ ಟೈಮಿಗೆ ಹೊಡೋದು ಎಂಟು
ಹಾಂ, ಸ್ಟೇಟಸ್ ಇಟ್ಟಾರಲ್ರಿ. ನನ್ನ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತಂದು ಸ್ಟೇಟಸ್ ಮ್ಯಾಗ ನಾವು ಕೊಡ್ತೇವ್ರಿ.
ಶಾಂತಿ ಸಿಗಲಿ ಅಂತೇಳಿ ಟೇಟಸ್ ಇಟ್ಟಾರೆ ಅಷ್ಟೇ ರೀ.
ಹ್ಞೂ.
ಈಗ ಮತ್ತೆ ಇಲ್ಲಿ ಏನು ಬಿಜಾಪುರದಲ್ಲಿ ಯಾರಿಗೆ ಅನುಮಾನ ಅದ ಮನೆಯಲ್ಲಿರುವಂಥ?
ಮತ್ತು ಮತ್ತೇನಿಲ್ಲ ರೀ.
ಅಲ್ಲ, ಅವ್ರು ಅಲ್ಲಿ ಇದ್ದಿದ್ದು ಹೆಂಗೆ ಹೇಳ್ಯಾರಂತೀರಿ? ಯಾರು ಹೇಳ್ಯಾರಂತೀರಿ ಅಲ್ಲಿ ಇದ್ದಾರ ಅಂತ ಅನ್ನೋದು?
ಅವರೇ ಅಡುಗೆ ಮಾಡೋ ಅಡುಗೆ ಮಾಡೋರು ಮಾಡ್ತಾರೆ, ಅವ್ರ ಮೇಲೆ ಸ್ವಲ್ಪ ಡೌಟ್ ಅಷ್ಟೇ ರೀ.
ಅವ್ರು ಅಡ್ಗೆ ಮಾಡ್ಕೋತ ಇರ್ತಿದ್ರಿ. ಒಂದು ವರ್ಷ ಆಯಿತು, ಒಂದು ಏಳು ವರ್ಷ ಒಂದು ವರ್ಷ ಆಯ್ತು ರೀ.
ಯಾರು ರೀ?
ಒಬ್ರು ಮೇಡಮರ್ ಅದಾರ ರೀ, ಸಂ ಸಂಜನಾ
ಹಾಂ
ಸಂಜೆ
ಅಂತೇಳಿ.
ಹಾಂ.
ಅವ್ರು ಅಡ್ಗೆ ಮಾಡ್ಕೋತ ನಮ್ಮ ಅಪ್ಪನ ಸೇವೆ ಮಾಡ್ಕೋತ ಇರ್ತಿದ್ದೇವೆ ರೀ. ಒಟ್ಟು ಅಂದ್ರೆ ಹಿಂಗೆ ಮಾತಾಡ್ಕೋತ ನೋಡ್ಕೋತ ಇದ್ದಿದ್ರಿ. ಆದ್ರೆ ಅವ್ರು ಇದ್ದಾಳಾಗಿ ನೋಡಿಲ್ಲ.
ಇಂಥ ಟೈಮ್ನಾಗ
ಏನು ಸುದ್ದಿ, ಅವ್ರು ಏನು ಮಾಡಕತ್ತಿದ್ರು, ಅವ್ರು ಯಾಕೆ ಆದ ಮಳಕ್ ಯಾಕೆ ಹೇಳಿದ್ರು ಅನ್ನೋದು ಮಾಹಿತಿ ಅವ್ರ ಕಡೆಯಿಂದ ಕೇಳ್ರಿ ನೀವು.
ಈ ಸಂಜನಾ ಅವ್ರು ನಿಮ್ಮ ಕೂಡ ಇದ್ರ ಅಟತನ ಏನು
ಹಾಂ, ಅಟ್ಟತನ ಅಲ್ಲೇ ಇದ್ರು ಅವ್ರು.
ಏನು ಅವ್ರಿಗೇನು ಹೇಳಿರಿ?
ಅವ್ರು ಏನು ಹೇಳಿಲ್ಲ ರೀ ಸರ್.
ಸ್ವಲ್ಪ ಡೌಟ್ ಅಷ್ಟೇ ಸರ್, ಅವರೇ ಮಾಡ್ಯಾರ ಅಂತ ಹೇಳತ್ತಿಲ್ಲ ರೀ, ಡೌಟ್ ಇದೆ ಅಷ್ಟೇ.
ಅವ್ರೇನು ರಿಲೇಷನ್ ಆಗ್ಬೇಕೇನ್ರಿ
ಅವ್ರ ಪಕ್ಕ ಡೌಟ್ ಅಂದ್ರೆ ಪಿಂಟು ಅನ್ನೋರ ಮೇಲೆ ರೀ.
ಅವರು ಸಂಬಂಧಿಕರನ್ರಿ ನಿಮ್ಗೆ?
ಈಗ ಅಡುಗೆ ಮನೆ
ಏ ಇಲ್ಲ ರೀ, ಅವ್ರ ಸಂಬಂಧಿಕರಿಲ್ಲ
ಹಾಂ.
ರಿಲೇಷನ್
ಅಷ್ಟೇ.
ಅವರ ಹೇಳಿ ಇವ್ರನ್ನ ಕರ್ಸಿರ್ಬೋದು ಅಂತ ನಿಮ್ಗೆ ಸಂಶಯನಾ? ಹೆಂಗೆ?
ಹಾಂ
ಏ ಹೆಂಗೆ ಸಂಶಯ, ಏನು ಸಂಶಯ?
ಅಂದ್ರೆ ನಮ್ಮಪ್ಪ ಫೈರಿಂಗ್ ಆಗತ್ತಿಗೆ ಅವರು ಅಲ್ಲೇ ಇದ್ರಿ.
ಹಾಂ ಹಾಂ
ಅಂದ್ರೆ ನಾಲ್ಕು ಮಂದಿಗೆ ಹೇಳಬೇಕಾಗಿತ್ತು, ಹೇಳಿಲ್ಲಲ್ಲ ಅಂತೇಳಿ ನಮ್ಮ ಡೌಟ್ ರೀ.
ಹಾಂ. Okay okay okay.
ಹಾಂ,
ಫೋನ್ ಫೋನ್ಯಾಗ ಏನೋ ಮಾತಾಡ್ಕೊಂಡು ನಿಂತಿದ್ರು ಅಂತ.
ಯಾರು ನಮ್ಮಪ್ಪ ರೀ?
ಅಲ್ಲ ಅಲ್ರಿ, ಅವರು ಸಂಜನಾ ಅವರು.
ಅವ್ರದ್ದು ನಮ್ಗೆ ಗೊತ್ತು ನಮ್ಗೆ ಗೊತ್ತಿಲ್ಲ ರೀ, ಅದ್ರ ಅದ್ರ ಬಗ್ಗೆ ಗೊತ್ತಿಲ್ಲ ರೀ.
ಹ್ಞೂ.
ಒಟ್ಟಾರೆ ಏನಾಗ್ಬೇಕಂತೀರಿ ಈಗ?
ಯಾರು ರೀ?
ಈಗ ಒಟ್ಟಾರೆ ಏನಾಗ್ಬೇಕಂತೀರಿ?
ನೀವು ಅಪ್ಪರಿಗೆ ನ್ಯಾಯ ಸಿಗ್ಬೇಕು ಏನಂತ?
ನ್ಯಾಯ ಸಿಗ್ಬೇಕು ರೀ.
ನ್ಯಾಯ ಸಿಗ್ಬೇಕ್ರಿ ನಮಗೆ.
ನಮ್ಮ ಅಪ್ಪಗೆ ಹಿಂಗೆ ಆಗ್ಯದ ಅಂದ್ಮೇಲೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ನಮ್ಮಪ್ಪ ಒಳ್ಳೆಯವ್ರು ರೀ, ಸಮಾಜಕ್ಕೆ ಒಳ್ಳೇದು ಮಾಡ್ಕೋತ ಬಂದಿದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀವಿ ಅಷ್ಟೇ ರೀ.
ಈಗ ಅಂತ್ಯಕ್ರಿಯೆ ಎಲ್ಲಿ ಮಾಡೋದು ಏನಂತ?
ನಮ್ಮ ನಮ್ಮ ಊರಿಗೆ ಹೋಗ್ಬೇಕು ರೀ.
ನನ್ನ ಊರಿಗೆ, ನನ್ನ ತವ್ರ ಮನೆ ಬೆಳಗ್ಯಾಳ.